ಅಂತ ಹೇಳಿದ್ರೆ ಹಸುವಿನ ಸೇವೆಯನ್ನ ಮಾಡಿದರೆ ಅವನಿಗೆ ಕಳ್ಳರ ಭಯ ಇಲ್ಲ, ಅದರ ಭಯ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಹಸುವಿನ ಸೇವೆ ಮಾಡುವವನಿಗೆ ಯಾವ ದುಷ್ಟ ಗ್ರಹಗಳ ಭಯ ಇಲ್ಲ. ದುಷ್ಟ ಗ್ರಹಗಳಿಂದ ಉಂಟಾಗುವ ಯಾವುದೇ ಪೀಡೆ ಇರಬಹುದು, ಅದರಿಂದ ಬರುವ ಕಷ್ಟ ಇರಬಹುದು, ಅಥವಾ ಭೂತ ಪ್ರೇತ ಪಿಶಾಚಿ ಇಂತಹ ದುಷ್ಟ ಶಕ್ತಿಗಳಿಂದ ಬರುವಂತಹ ಯಾವುದೇ ಒಂದು ಪೀಡೆ ಇರಬಹುದು, ಅಥವಾ ಯಾವುದೇ ದುಷ್ಟ ವ್ಯಕ್ತಿಗಳು ಮಾಡಿದ ಮಾಟ ಮಂತ್ರ ಮುಂತಾದಂತಹ ಯಾವುದೇ ಪ್ರಯೋಗಗಳಿರಬಹುದು. ಇದರಿಂದ ರಕ್ಷಣೆಯನ್ನು ಕೊಡುವಂತಹದ್ದು ಹಸು. ಇದನ್ನು ನಾಯಿ ಕೊಡಲ್ಲ. ನಾಯಿ ನಮಗೆ ಇದರಿಂದ ರಕ್ಷಣೆ ಕೊಡಲ್ಲ. ಅದರಿಂದ ರಕ್ಷಣೆ ಕೊಡುವ ತಾಕತ್ತು ಅದಕ್ಕಿಲ್ಲ, ನಾಯಿಗಿಲ್ಲ, ಹಸುವಿಗಿದೆ. ಹಸುವಿಗೆ ಈ ತಾಕತ್ತಿದೆ ನೋಡಿ. ಅದರಿಂದಾಗಿಯೇ ಹಸುವನ್ನು ನಾವು ಪೂಜಿಸುವಂತಹದ್ದು. ಅಂದ್ರೆ ಆ ಜೀವದಲ್ಲಿ ವ್ಯತ್ಯಾಸ ಇದೆ. ಹಸುವಿನಲ್ಲಿರುವ ಜೀವ ಏನಿದ್ದಾನೆ, ಜೀವಕ್ಕೆ ಆ ಹಸುವಿನಲ್ಲಿರುವುದರಿಂದಾಗಿ ಅಷ್ಟು ಮಹತ್ವ ಇದೆ. ಅದಕ್ಕಾಗಿ ನಾವು ಪೂಜೆ ಮಾಡೋದು. ಮತ್ತಿನ್ನೊಂದೇನೆಂದ್ರೆ, ನಾವು ಹಸುವಿಗೆ ಪ್ರತಿದಿನವೂ ಪ್ರದಕ್ಷಿಣೆ ಬಂದರೆ, ಹಸುವಿನ ಸೇವೆಯನ್ನ ಮಾಡಿದರೆ ನಮ್ಮ ಅಭಿಲಾಷೆ ಪೂರ್ಣ ಆಗುತ್ತೆ. ಮನಸ್ಸಿನಲ್ಲಿ ನಾವು ಏನಿಚ್ಛಿಸ್ತೇವೆ ಅದು ಪೂರ್ಣ ಆಗುತ್ತೆ.
ಇನ್ನು ಅಲ್ಲಲ್ಲಿ ಕೃಷ್ಣದೇವರು ಕೊಟ್ಟಿರ್ತಕ್ಕಂತಹ ಧೈರ್ಯ ಹೇಳಿದಾಗ ಕಾಣ್ತದೆ, ನಾವು ಗ್ರಹಚಾರ ಉಂಟು ಅಥವಾ ಬೇರೆ ಬೇರೆ ರೀತಿಯ ದೋಷಗಳು, ಇಷ್ಟೇ ಮೊನ್ನೆಯಲ್ಲೇ ಹೇಳಿದೆ ನಾನು, ಕುಲಧರ್ಮಗಳು, ಅಥವಾ ಯಾರಾದರೂ ಜ್ಯೋತಿಷ್ಯದಲ್ಲಿ ಪ್ರಸಿದ್ಧವಾದದ್ದು ಇನ್ನೊಬ್ಬರು ಏನೋ ಮಾಟ ಮಾಡಿದ್ದಾರೆ, ಏನೋ ತೊಂದರೆ ಮಾಡಿದ್ದಾರೆ ಇತ್ಯಾದಿ ಏನು ದೋಷಗಳಿದ್ದರೂ ಕೂಡ, ಅಥವಾ ನಾವೇನೋ ತಪ್ಪು ಮಾಡಿದ್ದೇವೆ, ಅದಕ್ಕೆ ನಾವೇನು ಶಿಕ್ಷೆ ಪಡ್ತೇವೆ, ಶಿಕ್ಷೆ ಅನುಭವಿಸ್ತೇವೆ ಏನೋ, ಯಾಕಂದ್ರೆ ಕರ್ಮಕ್ಕೆ ಫಲವನ್ನು ಉಣ್ಣಲೇಬೇಕು ಅಂತೆಲ್ಲ ವಿಚಾರಗಳೆಲ್ಲ ಇದ್ದರೂ ಕೂಡ ಭಗವದ್ಗೀತೆಯಲ್ಲಿ ಕೃಷ್ಣದೇವರು ಕೊಡುವಂತಹ ಕೆಲವು ಧೈರ್ಯದ ಮಾತುಗಳನ್ನು ನೋಡಿದಾಗ ನಾವು ದೇವರನ್ನು ಅನನ್ಯ ಶರಣಾಗತರಾಗಿ ಬಿಟ್ಟರೆ ಎಂತಹ ಪಾಪಗಳಿಂದಲೂ ಕೂಡ ನಾವು ಮುಕ್ತಿಯನ್ನು ಪಡೆಯಬಹುದು ಅಂತ ಕಾಣ್ತದೆ. ಅದು ಈ ಜನ್ಮದ ಮಾತ್ರ ಅಲ್ಲ, ಜನ್ಮಾಂತರದ ಪಾಪಗಳಿಂದಲೂ ಮುಕ್ತಿ ಪಡೆಯಬಹುದು ಅಂತ. ಯಾಕೆಂದ್ರೆ 9ನೇ ಅಧ್ಯಾಯದಲ್ಲಿಯೇ ಬರ್ತದೆ, ಅಪಿಚೇ ಸುದುರಾಚಾರೋ ಭಜತೆ ಮಾಂ ಅನನ್ಯ ಭಾಗ್ ಸಾಧುರೇವ ಸಮಂತವ್ಯ ಸಮ್ಯಕ್ ವ್ಯವಸಿತೋ ಹಿ ಸಹ ಅಂತ ಹೇಳ್ಕೊಂಡು, ಯಾರು ಅತ್ಯಂತ ದುರಾಚಾರಗಳನ್ನೆಲ್ಲ ಮಾಡಿದವನೂ ಕೂಡ ನನ್ನನ್ನು ಭಜತೆ ಮಾಂ ಅನನ್ಯ ಭಾಗ್, ನನ್ನನ್ನು ಅನನ್ಯವಾಗಿ ಯಾರು ಭಜಿಸುತ್ತಾನೋ ಸಾಧುರೇವ ಸಮಂತವ್ಯ, ಅವನು ಅಂತಹ ದೋಷಗಳಿಂದೆಲ್ಲ ನಿವಾರಣೆಯನ್ನು ಹೊಂದಿ ಸಜ್ಜನನಾಗ್ತಾನೆ ಅಂತ ಭಗವತ್ತತ್ವದ ಅರಿವು, ಭಗವಂತನ ಮೇಲಿನ ವಿಶ್ವಾಸ ಅದುವೇ ಮುಖ್ಯ ಅಂತ ಕಾಣ್ತದೆ. ಕ್ಷಿಪ್ರಂಭವತಿ ಧರ್ಮಾತ್ಮ ಶಶ್ವಚ್ಛಾಂತಿಂ ನಿಗಚ್ಚತಿ ಕೌಂತೇಯ ಪ್ರತಿಜಾನೀಹಿ ನಮೇ ಭಕ್ತ ಪ್ರಣಶ್ಯತಿ. ನನ್ನ ಭಕ್ತನಾದವನು ಎಂದೂ ಕೂಡ ಕೇಡನ್ನು ಹೊಂದುವುದಿಲ್ಲ. ಅಂದರೆ ನಮಗೆ ಜೀವನದಲ್ಲಿ ಎಲ್ಲಾ ಕಷ್ಟಗಳಿಂದಲೂ ಮುಕ್ತಿಯನ್ನು ಹೊಂದಲಿಕ್ಕೆ ಭಗವದ್ಭಕ್ತಿ ಎನ್ನುವುದು ಬಹಳ ಮುಖ್ಯ ಅಂತ ಕಾಣ್ತದೆ. ಅದನ್ನೇ ನಾವು ಜ್ಯೋತಿಷ್ಯದ ಪರಿಹಾರ ಭಾಗಕ್ಕೂ ಕೂಡ ಅನ್ವಯಿಸಿಕೊಳ್ಳಬಹುದು ಅಂತ ಕಾಣ್ತದೆ.
ನಿನ್ನೆ ಹೇಳಿದೆ, ನಾವು ಬೇರೆ ಬೇರೆ ದೇಶಗಳಿಗೆ ಬೇರೆ ಬೇರೆ ದೇವತಾರಾಧನೆಗಳನ್ನೆಲ್ಲ ಪರಿಹಾರ ರೂಪದಲ್ಲಿ ಹೇಳ್ತೇವೆ ಅಂತ. ಆದರೆ ಒಂದು ದೃಷ್ಟಿಯಲ್ಲಿ ಪರಿಹಾರ ಜ್ಯೋತಿಷ್ಯವೂ ಕೂಡ ನಮ್ಮ ನಿತ್ಯ ಜೀವನದಲ್ಲಿ ಹಿಂದಿನವರು ಅಳವಡಿಸಿಬಿಟ್ಟಿದ್ದಾರೆ. ಯಾವುದು ಕೇಳಿದರೆ ಹಬ್ಬ ಹರಿದಿನಗಳ ಆಚರಣೆ. ನಮಗೇನು ಇಡೀ ವರ್ಷದಲ್ಲಿ ಒಂದಷ್ಟು ಹಬ್ಬ ಹರಿದಿನಗಳನ್ನು ಕೊಟ್ಟಿದ್ದಾರೆ. ನಾಗರ ಪಂಚಮಿ ಕಳೆಯಿತು, ಇನ್ನೇನು ಗಣೇಶ ಚತುರ್ಥಿ ಬರ್ತಾ ಇದೆ, ಮತ್ತೆ ಕೃಷ್ಣ ಜನ್ಮಾಷ್ಟಮಿ ಬರ್ತದೆ, ನವರಾತ್ರಿ ಬರ್ತದೆ. ಇಡೀ ವರ್ಷಕ್ಕೆ ಹಬ್ಬಗಳು, ಬೇರೆ ಬೇರೆ ದೇವತೆಗಳ ಆರಾಧನೆಗಿರ್ತಕ್ಕಂಥ ಹಬ್ಬಗಳು ಉಂಟು ನಮ್ಮ ಹತ್ರ. ಆ ಹಬ್ಬಗಳ ದಿವಸದಲ್ಲಿ ನಾವು ಆಯಾಯ ದೇವತೆಗಳನ್ನು ಚೆನ್ನಾಗಿ ನಾವು ಆರಾಧನೆ ಮಾಡಿದರೆ, ಭಕ್ತಿ ಮಾಡಿದರೆ ಅದುವೇ ಒಂದು ಪರಿಹಾರ. ಹೆಚ್ಚಿನ ಜನರಿಗೆ ಗೊತ್ತಿಲ್ಲ, ಹಬ್ಬಗಳು ಇರುವುದು ಒಂದು ರೀತಿಯ ಪರಿಹಾರ ಜ್ಯೋತಿಷದ ರೂಪದಲ್ಲೇ ಉಂಟದು. ಅದನ್ನು ಚೆನ್ನಾಗಿ ಮಾಡಿದರೆ ನಾಗರ ಪಂಚಮಿಯ ದಿವಸ ನಾಗನಿಗೆ ಒಳ್ಳೆಯ ಒಂದು ತನು ಅರ್ಪಿಸಿಕೊಂಡು ಭಕ್ತಿ ಮಾಡಿ ಬಂದರೆ, ಮೂಲ ನಾಗನ ಬಳಿಗೇ ಹೋಗಿ ತನು ಅರ್ಪಿಸಿ ಭಕ್ತಿ ಮಾಡಿ ಬಂದರೆ ಇಡೀ ವರ್ಷ ನಮಗೆ ನಾಗದೇವತೆಯ ಅನುಗ್ರಹ ನಮ್ಮಲ್ಲಿ ಇರ್ತದೆ. ಚತುರ್ಥಿ ದಿವಸ ಗಣೇಶನ ಪೂಜೆಯನ್ನು ಮಾಡಿದರೆ ಇಡೀ ವರ್ಷ ಗಣಪತಿ ದೇವರ ಅನುಗ್ರಹ ನಮಗೆ ಇರ್ತದೆ. ಇಂತಹ ಏನು ಕೃಷ್ಣಾಷ್ಟಮಿ ದಿವಸ ಕೃಷ್ಣದೇವರ ಆರಾಧನೆ, ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿಯ ಆರಾಧನೆ. ಈಗೇನಾಗಿದೆ ಕೇಳಿದ್ರೆ ನಮ್ಮ ಜನರಿಗೆ ಹಬ್ಬ ಹರಿದಿನಗಳು ಅಂತ ಹೇಳಿದ್ರೆ ಗಮ್ಮತ್ತು ಮಾಡಲಿಕ್ಕೆ, ಮೋಜು ಮಾಡಲಿಕ್ಕೆ ರಜೆ ಇದೆ, ಆದ್ರಿಂದ ಗಮ್ಮತ್ತು ಮಾಡಲಿಕ್ಕೆ ಇರೋ ಸಮಯ ಅಂತ ಆಗಿ ಹೋಗಿದೆ. ಅದು ನಿಜವಾಗಿ ದೇವತಾರಾಧನೆಗಳಿಗೆ ಇರತಕ್ಕಂಥ ಸಮಯ. ಅಲ್ಲಿ ನಾವು ತುಂಬಾ ಭಕ್ತಿ ಶ್ರದ್ಧೆಯಿಂದ ದೇವತಾರಾಧನೆಯನ್ನು ನಡೆಸಿದಾಗ ನಾವು ನಮ್ಮ ದಶಾಭುಕ್ತಿಗಳ ಏನು ಕಷ್ಟಗಳುಂಟು ಅದರಿಂದೆಲ್ಲ ಪರಿಹಾರವನ್ನು ಪಡಿಲಿಕ್ಕೆ ಸಾಧ್ಯ ಇದೆ. ಅದರಿಂದಾಗಿ ನಮ್ಮಲ್ಲಿ ಸೇರಿಸಿಬಿಟ್ಟಿದ್ದಾರೆ. ಕೆಲವರು ಹೇಳುವುದಿದೆ, ಹಿಂದೆ ಎಲ್ಲ ಇಂಥ ಹೋಮ ಶಾಂತಿಯಲ್ಲಿ ಹೆಚ್ಚು ಮಾಡ್ತಾ ಇರಲಿಲ್ಲ, ಈಗೆಲ್ಲ ಹೋಮಶಾಂತಿ ಅಂತ ಜ್ಯೋತಿಷ್ಯದಲ್ಲಿ ಹೇಳ್ತಾರೆ ಅಂತ ಕೆಲವರು ಹೇಳುವುದಿದೆ. ಅದು ನನಗೆ ಅದು ಕಾಣುವ ಯುಕ್ತಿಯನ್ನು ಕೇಳಿದರೆ, ಹಿಂದಿನವರು ಮನೆಯಲ್ಲಿ ಗೋಸೇವೆಯನ್ನು ಮಾಡ್ತಾ ಇದ್ರು. ಪ್ರತಿಯೊಂದು ಮನೆಯಲ್ಲಿ ಗೋವುಗಳಿದ್ದವು, ಗೋಸೇವೆಯನ್ನು ಮಾಡ್ತಾ ಇದ್ರು. ಗೋಸೇವೆ ಮಾಡುವವರಿಗೆ ಅಂತ ಯಾವುದೇ ಗ್ರಹಗಳ ಚಾರಗಳು ಕೂಡ ವಿಪರೀತ ತೀವ್ರವಾಗಿ ಪರಿಣಾಮವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಈಗ ಎಲ್ಲಿಯೂ ಗೋವುಗಳಿಲ್ಲ, ಗೋಸೇವೆ ಮಾಡುವ ಕ್ರಮ ಬಿಟ್ಟು ಹೋಗಿದೆ ನಮ್ಮ ಮನೆಗಳಲ್ಲಿ. ಆದ್ರಿಂದಾಗಿ ಏನಾಗಿದೆ ಕೇಳಿದ್ರೆ ಗ್ರಹಚಾರಗಳೆಲ್ಲ ಸ್ವಲ್ಪ ಹೆಚ್ಚು ಜಾಸ್ತಿ ತೊಂದರೆ ಕೊಡಲಿಕ್ಕೆ ಶುರು ಮಾಡಿವೆ. ನಾವು ನೇರ ಜ್ಯೋತಿಷಿಗಳ ಹತ್ರ ಹೋಗ್ತೇವೆ, ಅಲ್ಲಿ ನಿಮಗೆ ಇಂತಹ ದಶಾಭುಕ್ತಿ ಇದೆ, ಇದು ಇದೆ, ನೀವು ಹೋಮ ಮಾಡಿಸಬೇಕು, ನೀವು ಶಾಂತಿ ಮಾಡಿಸಬೇಕು ಅಂತ ಹೇಳ್ತಾರೆ. ಅಂದ್ರೆ ಆ ಪರಿಸ್ಥಿತಿ ನಮಗೆ ಬರ್ತದೆ, ಮಾಡಿಸೋದು ಉಪಾಯ ಇಲ್ಲ ಎಂಬಂತ ಪರಿಸ್ಥಿತಿ ನಮ್ಗೆ ಬಂದು ಬರ್ತದೆ ಅಂತ ಅಷ್ಟು ಕಷ್ಟಗಳು ತೀವ್ರವಾಗಿ ಬರ್ತಾ ಇವೆ. ಆ ಕಷ್ಟಗಳು ತೀವ್ರವಾಗಿ ಬರಲಿಕ್ಕೆ ಕಾರಣ ಕೇಳಿದ್ರೆ ನಮಗೆ ರಕ್ಷಣೆ ಮಾಡಲಿಕ್ಕೆ ನಮ್ಮ ಮನೆಯಲ್ಲಿ ಗೋವುಗಳಿಲ್ಲ. ಇಂಥದ್ದೆಲ್ಲ ಪರಿಸ್ಥಿತಿಯ ಭೇದದಿಂದಾಗಿ ಎಲ್ಲ ಸ್ವಲ್ಪ ಹೆಚ್ಚು ಕಡಿಮೆಗಳೆಲ್ಲ ಆಗಿವೆ.
ಪ್ರಮಣಾದಿಭಿಃ.
ಒಂದು ಹಸು ಮನೆಯಲ್ಲಿದ್ದರೆ ಎಷ್ಟು ರಕ್ಷೆ. ಇದು ನೋಡಿ ಭಾಗವತ ನಮಗೆ ತಿಳಿಯುವಂತಹದ್ದು. ಮೊದಲು ಏನು ಮಾಡುದು ಅಂದ್ರೆ, ಆ ಗೋವಿನ ಹಸುವಿನ ಬಾಲ ಏನಿದೆ, ಬಾಲದಿಂದ ಹೀಗೆ ಅದನ್ನು ನಮ್ಮಲ್ಲಿ ಈ ಸುತ್ತಿ ಸೆಳೆಯುವುದೇನಿದೆ, ತೆಗೆಯುವುದು, ದೃಷ್ಟಿ ತೆಗೆಯುವುದು ಅಂತೆಲ್ಲ, ಆ ರೀತಿ ಗೋಪುಚ್ಛ ಭ್ರಮಣ ಮಾಡಿದಾರಂತೆ, ಹೀಗೆ ಸುತ್ತಿಸಿದಾರಂತೆ ಮಗುವಿಗೆ. ಅಂದ್ರೆ ಅದು ರಕ್ಷೆ. ಮಗುವಿಗೆ ಏನಾದರೂ ಕೆಟ್ಟದಾಗಿದ್ರು ಹೊರಟೋಗುತ್ತೆ. ಅಷ್ಟು ಮಾತ್ರ ಅಲ್ಲ, ಗೋಮೂತ್ರೇಣ ಸ್ನಾಪಯಿತ್ವ ಪುನರ್ಗೋರಜಸಾರ್ಭಕಂ ರಕ್ಷಾಂ ಚಕ್ರುರ್ಘೋಷಕೃತ ದ್ವಾದಶಾಂಗೇಶು ನಾಮಭಿಹಿ. ಏನು ಗೋವಿನ ಒಂದೊಂದು ಅಂಗವೂ ಕೂಡ, ಅಥವಾ ಒಂದೊಂದು ಅದರ ಏನು ಇದು ಉತ್ಪನ್ನಗಳಿದೆ, ಎಲ್ಲವೂ ಎಷ್ಟು ಪವಿತ್ರ, ಎಷ್ಟು ನಮಗೆ ರಕ್ಷೆಯನ್ನು ತಂದುಕೊಡ್ತದೆ ಅಂತ ಹೇಳಿದ್ರೆ, ಮೊದಲು ಆ ಮಗುವಿಗೆ ಗೋಮೂತ್ರದಿಂದ ಸ್ನಾನ ಮಾಡಿಸಿದ್ರಂತೆ. ಅಂದ್ರೆ ಗೋಮೂತ್ರ ಅಷ್ಟು ರಕ್ಷೆ ಕೊಡ್ತದೆ. ಏನೇ ಅವಘಡ ಆಗಿದ್ರೂ ಕೂಡ ಆ ಸಣ್ಣ ಮಕ್ಕಳಿಗೆ ಗೋಮೂತ್ರ ರಕ್ಷಣೆ ಕೊಡ್ತದಂತೆ. ಗೋಮೂತ್ರದಿಂದ ಸ್ನಾನ ಮಾಡಿಸಿದ್ರಂತೆ. ಮತ್ತೆ ಗೋರಜಸಾರ್ಭಕಂ ಪುನಃ, ಮತ್ತೆ ಆ ಗೋವು ಮೆಟ್ಟಿದ ಮಣ್ಣು, ಅದೇ ಗೋರಜಸ್ಸು, ಗೋವು ಮೆಟ್ಟಿದ ಮಣ್ಣು ಕೂಡ ಅಷ್ಟು ಪವಿತ್ರ. ಆ ಮಣ್ಣನ್ನ ಮೈಗೆಲ್ಲ ಹಚ್ಚಿದಾರಂತೆ, ಮಡ್ಬಾತ್ ಮಗುವಿಗೆ. ಅದ್ಯಾರು? ಗೋವು ಮೆಟ್ಟಿದ ಮಣ್ಣು. ಅಷ್ಟು ಆದ್ಮೇಲೆ ನಂತರ ರಕ್ಷಾಂ ಚಕ್ರು ಗೋಷಕೃತ ಸೆಗಣಿ, ಸೆಗಣಿಯಿಂದ ಆ ಮಗುವಿಗೆ 12 ನಾಮ ಹಚ್ಚಿದಾರಂತೆ. ರಕ್ಷೆ ಅದು. ಅಂದರೆ ಒಂದು ಗೋವಿಗೆ ಏನೆಲ್ಲ ಶಕ್ತಿ ಇದೆ. ಅದಕ್ಕಾಗಿಯೇ ಮನೆಯಲ್ಲಿ ಹಿಂದೆ ಏನಿಲ್ಲದೆ ಇದ್ರೂ ಒಂದು ಗೋವು ಇರಲೇಬೇಕು. ಅದು ಭಾರತೀಯ ಪದ್ಧತಿ. ಭಾರತೀಯ ಜೀವನ ಪದ್ಧತಿಯಲ್ಲಿ ಗೋವು ಕೂಡ ಒಂದು ಅವಿಭಾಜ್ಯ ಅಂಗ. ಇವತ್ತು ಆ ಭಾರತೀಯ ಪದ್ಧತಿಯನ್ನು ಕಳ್ಕೊಂಡ್ಬಿಟ್ಟಿದ್ದೇವೆ. ಅದಕ್ಕೆ ಮುಖ್ಯ ಕಾರಣ ನಮಗಿಂತಲೂ ಕೂಡ ದೇಶವನ್ನು ಆಳುವ ಸರ್ಕಾರಗಳು ಅಂತ ಹೇಳಿದರೆ ತಪ್ಪಲ್ಲ. ಯಾಕೆ ಅಂತ ಹೇಳಿದ್ರೆ, ನಿಜವಾಗ್ಲೂ ಕೂಡ ಗೋವಿನ ಸಂರಕ್ಷಣೆಗೆ, ಗೋವಿನ ಪಾಲನೆಗೆ ಬೇಕಾದ ವ್ಯವಸ್ಥೆಗಳೇ ಇಲ್ಲದೆ ಇರುವಂಥದ್ದು. ಅದರಿಂದಾಗಿಯೇ ಇವತ್ತು ಯಾರು ಅಲ್ಲಿ ಇಲ್ಲಿ ಗೋವುಗಳನ್ನು ಸಾಕ್ತಾ ಇದ್ದಾರೆ ಅವರಿಗೂ ಕೂಡ ಇನ್ನಿಲ್ಲದ ಕಷ್ಟಗಳು. ಯಾಕೆ ಅಂತ ಹೇಳಿದ್ರೆ ಸರಿಯಾದ ವ್ಯವಸ್ಥೆ ಇಲ್ಲ ಯಾವುದಕ್ಕೂ ಕೂಡ. ಆದರೆ ನಿಜವಾಗಿ ಕೂಡ ಸರಿಯಾದ ವ್ಯವಸ್ಥೆಯನ್ನು ಮಾಡಿದರೆ ಪ್ರತಿಯೊಂದು ಮನೆ ಮನೆಯಲ್ಲೂ ಕೂಡ ಗೋವನ್ನು ನೋಡ್ಬೋದು. ನಿಜವಾಗ್ಲೂ ಹಾಲನ್ನು ಡೈರಿಯಿಂದ ತಗೊಳ್ಳೋದಲ್ಲ, ಮತ್ತೆ ಮನೆಯಲ್ಲೇ ಹಾಲು ಸಿಗಬೇಕು, ಮನೆಯಲ್ಲೇ ಸೆಗಣಿ, ಮನೆಯ ಒಂದೊಂದು ಕೂಡ ಅಷ್ಟು ಪವಿತ್ರವಾಗಿರುವಂಥದ್ದು ಗೋವಿನದ್ದು, ಅಷ್ಟೇ ರಕ್ಷಾ ಕವಚವಾಗಿರುವಂಥದ್ದು. ಅದನ್ನು ಭಾಗವತ ಬಹಳ ಸ್ಪಷ್ಟ ಹೇಳುತ್ತದೆ. ಅಂತ ಹೇಳಿದರೆ ಗೋವನ್ನು ನಾವು ರಕ್ಷಣೆ ಮಾಡುವುದು, ಗೋವನ್ನು ಸಾಕುವುದು ಕೃಷ್ಣನಿಗೆ ಪ್ರೀತಿಕರವಾದದ್ದು, ಅದರೊಟ್ಟಿಗೆ ನಮ್ಮ ಆರೋಗ್ಯಕ್ಕೂ ಮುಖ್ಯವಾದದ್ದು. ಎಲ್ಲಕ್ಕಿಂತ ಮುಖ್ಯವಾಗಿ ಜೀವನದಲ್ಲಿ ಯಾವುದೇ ಕಷ್ಟವೂ ಬರೋಲ್ಲ. ಸತ್ಯ ಹೇಳಬೇಕು ಅಂತ ಹೇಳಿದ್ರೆ ಇವತ್ತು ನಮಗೆ ಬರ್ತಾ ಇರುವಂತಹ ಮುಕ್ಕಾಲು ಪಾಲ ಸಮಸ್ಯೆಗಳಿಗೆ ಒಂದು ಹಸುವನ್ನು ಸಾಕಿದ್ರೆ ಉತ್ತರ ಸಿಗುತ್ತೆ, ಪರಿಹಾರ ಆಗುತ್ತೆ. ಎಲ್ಲ ಆರೋಗ್ಯದ ಸಮಸ್ಯೆ ಇರಬಹುದು, ಮಾನಸಿಕವಾದ ಸಮಸ್ಯೆ ಇರಬಹುದು, ಕೌಟುಂಬಿಕವಾದ ಸಮಸ್ಯೆ ಇರಬಹುದು, ಎಲ್ಲವೂ ಪರಿಹಾರ ಆಗ್ತದೆ.
ಅಷ್ಟು ಶಕ್ತಿ ಇದೆ ಗೋವಿಗೆ. ಅದರಿಂದಾಗಿಯೇ ಹಿಂದಿನವರು ಗೋವನ್ನ ತಪ್ಪದೆ ಸಾಕ್ತಾ ಇದ್ರು ಪ್ರತಿಯೊಂದು ಮನೆಯಲ್ಲೂ ಕೂಡ. ಬರುವ ಮಾತು ಬಹಳ ಸುಂದರವಾದ ಮಾತು.
ಯಾ ಆತ್ಮದೇವತಾ ಗಾವಃ ಯಾ ಗಾವಃ ಸತ್ವಮವ್ಯಯಂ ಲೋಕಾನಾಂ ತ್ವತ್ಪ್ರವೃತ್ತಾನಾಂ ಏಕಂ ಗೋ ಬ್ರಾಹ್ಮಣಂ ಸ್ಮೃತಂ ಅಂತ ಹೇಳ್ತಾರೆ. ನಿಜವಾಗ್ಲೂ ಕೂಡ ಯಾ ಆತ್ಮದೇವತಾ ಗಾವಹ ಅಂತ, ಗೋವುಗಳು ಅಂತ ಹೇಳಿದ್ರೆ ನಿಜವಾಗ್ಲೂ ಭಗವಂತನ ಪ್ರತೀಕ, ವಿಷ್ಣುವಿನ ಪ್ರತೀಕ ಅದು ಆತ್ಮದೇವತಾಹ ಅಂತ. ಅದರ ಒಳಗೆ ದೇವರು ಕೂತಿದ್ದಾನಂತೆ ವಿಶೇಷವಾಗಿ. ಅದಕ್ಕೆ ನಾವು ಗೋವಿಗೆ ಏನು ಸೇವೆ ಮಾಡ್ತೇವೆ ಅದು ದೇವರಿಗೆ ಸೇವೆ ಮಾಡಿದಾಗೆ. ಅಷ್ಟು ಮಾತ್ರ ಅಲ್ಲ, ಯಾವ ಗಾವಹ ಸತ್ವಮವ್ಯಯ, ನಿಜವಾಗ್ಲೂ ಕೂಡ ಜಗತ್ತಿಗೆ ಶಕ್ತಿದಾಯಕವಾಗಿರುವಂತಹ ಗೋವುಗಳು, ಎಲ್ಲಾ ವಿಧವಾದ ಶಕ್ತಿ, ಅದು ನಾಶರಹಿತವಾದ ಶಕ್ತಿ ಆ ಗೋವುಗಳಲ್ಲಿ ಕೂತಿದೆ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಈ ಜಗತ್ತಿನಲ್ಲಿ ಬ್ರಾಹ್ಮಣರು ಯಾವ ರೀತಿಯೋ ಗೋವು ಅದೇ ರೀತಿ ಅಂತ ಹೇಳ್ತಾರೆ ವರುಣ. ಗೋವು ಬ್ರಾಹ್ಮಣ ಇಬ್ಬರು ಸಮಾನರಾಗಿರುವಂಥವ್ರು. ಯಾಕಂತ ಹೇಳಿದ್ರೆ ಗೋವುಗಳು ಕೂಡ ನಮಗೆ ಬೇಡಾಗಿದ್ದನ್ನು ತಗೊಂಡು ನಮಗೆ ಬೇಕಾಗಿದ್ದನ್ನು ಕೊಡುತ್ತದೆ. ಅದಕ್ಕೆ ನಾವು ಗೋವಿಗೆ ಹಾಕ್ತೇವೆ ಮುಸುರೆ, ಹಿಂಡಿ ಎಲ್ಲ. ಏನು ಅಂತ ಹೇಳಿದ್ರೆ ಅದರ ಸತ್ವ ಎಲ್ಲ ತೆಗೆದು ಇನ್ನು ನಮ್ಗೆ ಯಾವುದು ಬೇಡ ಅದನ್ನೆಲ್ಲ ನಾವು ಕೊಡ್ತೇವೆ ಹಸುವಿಗೆ. ಹಸು ಅದನ್ನೆಲ್ಲ ತಿಂತದೆ. ಅದೇ ಹಿಂಡಿ ಅಂತ ಹೇಳಿದ್ರೆ ರಸ ಎಲ್ಲ ಹಿಂಡಿದ್ದು, ಅದನ್ನು ನಾವು ಕೊಡ್ತೇವೆ, ಹಸು ತಿಂತದೆ. ನಮಗೆ ಬಹಳ ಮುಖ್ಯವಾಗಿರುವಂತಹ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಎಲ್ಲ ಹಸುಗಳು ಕೊಡ್ತವೆ. ಬ್ರಾಹ್ಮಣರು ಅಷ್ಟೇ, ಬೇಡಾಗಿದ್ದ ಪಾಪವನ್ನು ಸ್ವೀಕಾರ ಮಾಡ್ತಾರೆ, ಬೇಕಾದ ಪುಣ್ಯವನ್ನು ಕೊಡ್ತಾರೆ. ಅದಕ್ಕೆ ನಿಜವಾಗ್ಲೂ ಗಾವುಗಳು ಬಹಳ ಮುಖ್ಯವಾದ. ತ್ರಾತವ್ಯ ಪ್ರಥಮಂ ಗಾವಸ್ತ್ರಾತಾಸ್ತ್ರಾಯಂತಿ ತಾದ್ವಿಜಾನ್ ಗೋಬ್ರಾಹ್ಮಣ ಪರಿತ್ರಾಣೆ ಪರಿತ್ರಾತಂ ಜಗದ್ಭವೇತ್. ವರುಣ ಹೇಳ್ತಾನೆ ಚತುರ್ಮುಖ ಬ್ರಹ್ಮದೇವರ ಹತ್ರ, ಪ್ರತಿಯೊಬ್ಬರೂ ಕೂಡ ಮಾಡಬೇಕಾದ ಕೆಲಸ ಏನಂದ್ರೆ ಗೋವಿನ ರಕ್ಷಣೆ. ಗೋವನ್ನ ಪ್ರತಿಯೊಬ್ಬರು ರಕ್ಷಣೆ ಮಾಡಲೇಬೇಕು ಅಂತ ಹೇಳ್ತಾರೆ. ಅದು ವಿಶೇಷವಾಗಿ ಬ್ರಾಹ್ಮಣನಾದವನು ಗೋವಿನ ರಕ್ಷಣೆಯನ್ನ ಮಾಡಲೇಬೇಕು ಅಂತ ಹೇಳ್ತಾನೆ ವರುಣ. ಯಾಕಂತ ಹೇಳಿದ್ರೆ ಗೋವುಗಳನ್ನ ಬ್ರಾಹ್ಮಣ ರಕ್ಷಣೆ ಮಾಡಿದ್ರೆ ಗೋವುಗಳು ಬ್ರಾಹ್ಮಣನನ್ನ ರಕ್ಷಣೆ ಮಾಡ್ತದೆ ಅಂತ. ಹೀಗೆ ಗೋವುಗಳು ಬ್ರಾಹ್ಮಣರು ರಕ್ಷಿಸಲ್ಪಟ್ರೆ ಇಡೀ ಜಗತ್ತೇ ರಕ್ಷಿಸಲ್ಪಟ್ಟಾಗೆ. ಯಾಕಂದ್ರೆ ಇವರಿಬ್ಬರು ಸ್ವಾರ್ಥಕ್ಕಾಗಿ ಬದುಕಬಾರದು, ಸ್ವಾರ್ಥಕ್ಕಾಗಿ ಬದುಕುವವರಲ್ಲ, ಪರೋಪಕಾರಕ್ಕಾಗಿ ಇರುವಂಥದ್ದು. ಅದಕ್ಕೋಸ್ಕರ ಯಾವತ್ತು ಗೋವಿನ ರಕ್ಷಣೆಯನ್ನು
ಅಲ್ಲೇ ಆರಾಧನೆ ಮಾಡ್ತೇವೆ. ಈಗ ಗೋವು ಕೂಡ ಅಷ್ಟೇ, ಯಾರು ದೇಶೀಯ ತಳಿಯ ಗೋವಿನ ಸೇವೆಯನ್ನು 48 ದಿನ ಮಾಡ್ತಾರೆ, ಮಧ್ಯಾಹ್ನದ ತನಕ ಉಪವಾಸ ಇದ್ದು ಮಧ್ಯಾಹ್ನ ಗೋವಿಗೆ ಗೋಗ್ರಾಸವನ್ನು ಕೊಟ್ಟು, ಅಂದ್ರೆ ಅದಕ್ಕೆ ಹೊಟ್ಟೆ ತುಂಬ ನಾವು ಆಹಾರವನ್ನು ಕೊಟ್ಟು ಆಮೇಲೆ ನಾನು ಆಹಾರವನ್ನು ಸ್ವೀಕಾರ ಮಾಡ್ತೇನೆ ಅಂತ ಈ ರೀತಿಯ ನಿಯಮವನ್ನು ಇಟ್ಟುಕೊಂಡು 48 ದಿನ ಗೋವಿನ ಸೇವೆ ಮಾಡಿದರೆ ಅವರ ಇಷ್ಟಾರ್ಥಗಳೆಲ್ಲ ಪೂರ್ಣ ಆಗುತ್ತಂತೆ. ಇದನ್ನು ಮಹಾಭಾರತ ಸ್ಪಷ್ಟ ಹೇಳುತ್ತೆ. ಅಂದ್ರೆ ನೋಡಿ, ಗೋವಿಗೆ ಅಷ್ಟು ಶಕ್ತಿ ಇದೆ. ಒಂದು ಮನೆಗೆ ಏನು ಬರ್ತದೆ ಆಪತ್ತು, ಅದನ್ನೆಲ್ಲ ಗೋವು ತನ್ನ ಮೇಲೆ ತಗೊಳ್ತದೆ ಅಂತ ನೋಡಿ. ಅದಕ್ಕೋಸ್ಕರವೇ ಹಿಂದೆ ಪ್ರತಿಯೊಂದು ಮನೆಯಲ್ಲೂ ಗೋವನ್ನ ಸಾಕ್ತಾ ಇದ್ರು. ಯಾಕೋಸ್ಕರ ಅಂದ್ರೆ ಬರೀ ಹಾಲು ಕೊಡ್ತದೆ ಅಂತಲ್ಲ.
ಅಥವಾ ಬರೀ ವ್ಯವಸಾಯಕ್ಕಾಗತ್ತೆ ಅಂತಲ್ಲ, ಮತ್ತೆ ಇಡೀ ಮನೆಗೆ ರಕ್ಷೆ ಅದು ಅಂತ. ಸಮಸ್ತ ದೇವತೆಗಳು ದೇವರ ಕೋಣೆಯಲ್ಲಿರ್ತಾರೆ ಇಲ್ವೋ ಗೊತ್ತಿಲ್ಲ, ಆದರೆ ಗೋವಿನಲ್ಲಂತೂ ಇದ್ದೇ ಇರ್ತಾರೆ ನೋಡಿ. ಅದಕ್ಕೋಸ್ಕರ ಹಿಂದೆ ಎಷ್ಟು ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ಒಂದು ಮನೆಯಲ್ಲಿ ದೇವರ ಕೋಣೆ ಎಷ್ಟು ಪವಿತ್ರವಾದದ್ದು ಅಷ್ಟೇ ಪವಿತ್ರವಾದದ್ದು ಹಸುವಿನ ಹಟ್ಟಿ ಅಂತ. ಅದಕ್ಕೆ ಇವಾಗ ನಾವು ಜಪ ಏನಾದ್ರೂ ಮಾಡಬೇಕು ಅಂತ ಹೇಳಿದ್ರೆ ಒಂದಾ ದೇವರ ಕೋಣೆಯಲ್ಲಿ ಮಾಡಿ, ಇಲ್ಲದಿದ್ರೆ ಹಟ್ಟಿಯಲ್ಲಿ ಮಾಡಿ ಅಂತ ಹೇಳ್ತಾರೆ ನೋಡಿ. ಅಷ್ಟು ಶುದ್ಧವಾದದ್ದು ಗೋವ್ರಜ, ಗೋಷ್ಠಿ ಇದೆಲ್ಲ ಅಷ್ಟು ಪವಿತ್ರವಾದದ್ದು ಹಿಂದೆ ಹೇಳ್ತಾರೆ. ಯಾಕಂದ್ರೆ ಭಗವಂತನ ಸನ್ನಿಧಾನ ಅಲ್ಲ ಅಷ್ಟಿದೆ ಆ ಗೋವಿನಲ್ಲಿ, ಬ್ರಾಹ್ಮಣರಲ್ಲಿ ಸನ್ನಿಧಾನ ಇರುವುದು ಕಾಣಿಸ್ತದೆ.
ಹೊರಗಿನ ಸಂಪತ್ತು ಬೇಕು.
ಅಷ್ಟೇ ವ್ಯತ್ಯಾಸ.
ಯಸ್ಯಾಂ ಹಿರಣ್ಯಂ ವಿಂದೇಯಂ ಗಾಮಶ್ವಂ ಪುರುಷಾನಹಂ. ವೇದ ಹೇಳ್ತಾ ಇದೆ, ಲಕ್ಷ್ಮಿ ನೀನು ಬಂದೆ ಅಂತ ಹೇಳಿದ್ರೆ ಯಸ್ಯಾಂ ಹಿರಣ್ಯಂ ವಿಂದೇಯಂ ಅಂದ್ರೆ ಹೇಳಿದ್ರೆ ದುಡ್ಡು, ಬೇಕಾದಷ್ಟು ಸಂಪತ್ತನ್ನು ಪಡೆದೇನೆ ನಾನು ಒಳ್ಳೆಯ ಮಾರ್ಗದಿಂದ, ಧರ್ಮ ಮಾರ್ಗದಿಂದ, ನ್ಯಾಯ ಮಾರ್ಗದಿಂದ. ನಮಗಿವತ್ತೇನು ತಿಳ್ಕೊಳ್ತೇವೆ ಅಂದ್ರೆ, ಇಲ್ರಿ, ಈ ಕಲಿಯುಗದಲ್ಲಿ ನೀವು ನ್ಯಾಯ ಮಾರ್ಗದಲ್ಲಿ ಧರ್ಮ ಮಾರ್ಗದಲ್ಲಿ ಹೋದ್ರಿಂದ ದುಡ್ಡು ಮಾಡ್ಲಿಕ್ಕೆ ಆಗೋಲ್ಲ. ಮತ್ತೇನಂದ್ರೆ ಅನ್ಯಾಯ ಮಾರ್ಗದಲ್ಲಿ ದುಡ್ಡು ಮಾಡ್ಲಿಕ್ಕೆ ಆಗುದು. ನಾವು ತಿಳ್ಕೊಂಡಿರೋದು ತಪ್ಪು. ಯಾವಾಗ ಲಕ್ಷ್ಮಿಯ ಅನುಗ್ರಹ ಆಯಿತು, ಲಕ್ಷ್ಮಿಯ ನಿಜವಾದ ಅನುಗ್ರಹ ಆಯಿತು ಅಂತ ಹೇಳಿದ್ರೆ ನ್ಯಾಯ ಮಾರ್ಗದಲ್ಲಿಯೇ ಅವನು ಹಣವನ್ನು ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯ ಉಂಟು. ಲಕ್ಷ್ಮಿಯ ಅನುಗ್ರಹ ಆಯಿತು ಅಂತ ಹೇಳಿದ್ರೆ. ಅದು ಇಲ್ಲ ಅಂತ ಹೇಳಿದ್ರೆ ಮತ್ತೆ ಹೇಗಾದ್ರೂ ದುಡ್ಡು ಸಂಪಾದನೆ ಮಾಡ್ಬೇಕಲ್ಲ, ಅವಾಗ ಅನ್ಯಾಯದ ಮಾರ್ಗದಿಂದ ಅಷ್ಟೇ, ಅಲಕ್ಷ್ಮಿಯಿಂದ ಬರುವುದು, ಅದು ಟೆನ್ಷನ್ಗೆ ಕಾರಣ ಆಗುದು. ಲಕ್ಷ್ಮಿಯ ಅನುಗ್ರಹದಿಂದ ಬಂದದ್ದು ನಿಜವಾದ ಸಂಪತ್ತು. ಅದಕ್ಕೆ ಇಲ್ಲಿ ಹೇಳ್ತಾ ಇರುವಂತಹದ್ದು ಯಸ್ಯಾಂ ಹಿರಣ್ಯಂ ವಿಂದೇಯಂ ಗಾಂ ಅಶ್ವಂ. ಅಷ್ಟು ಮಾತ್ರ ಅಲ್ಲ, ಲಕ್ಷ್ಮಿ ಇದ್ದಾಳೆ ಮನೆಯಲ್ಲಿ ಅಂತ ಕಾಣುವುದು ಬರೀ ತಿಜೋರಿಯಲ್ಲಿ ದುಡ್ಡಿದೆ ಅನ್ನೋದ್ರಿಂದ ಮಾತ್ರ ಅಲ್ಲ, ಬ್ಯಾಂಕಲ್ಲಿ ದುಡ್ಡಿದೆ, ತಿಜೋರಿಯಲ್ಲಿ ದುಡ್ಡಿದೆ ಅಂತ ಮಾತ್ರ ಅಲ್ಲ, ಮತ್ತೆ ಮನೆಯಲ್ಲಿ ಹಸು ಇದೆ. ನೋಡಿದ್ದೆ ನಾನು ಗಾಮ್, ಮನೆಯಲ್ಲಿ ಹಸು ಇದೆ ಅಂತ ಹೇಳಿದ್ರೆ ಲಕ್ಷ್ಮಿ ಇದ್ದಾಳಂತೆ. ಯಾಕಂತ ಹೇಳಿದ್ರೆ ವಿಶೇಷವಾಗಿ ಲಕ್ಷ್ಮಿಯ ಸಂಕೇತ ನೋಡಿ. ಈ ಕಾರಣದಿಂದಲೇ ಹಿಂದೆ ಬೆಳಗಾತ ಎದ್ದು ಮನೆಗೆ ಸೆಗಣಿ ಹಾಕಿ ಸಾರಿಸ್ತಾ ಇದ್ರು. ಸೆಗಣಿ ಹಾಕಿ ಸಾರಿಸುವುದು, ಸೆಗಣಿ ಹಾಕಿ ಒರೆಸುವುದು. ಯಾಕಂತ ಹೇಳಿದ್ರೆ ಸೆಗಣಿಯಲ್ಲಿ ಲಕ್ಷ್ಮಿ ಕೂತಿದ್ದಾಳೆ, ವಿಶೇಷವಾಗಿ ಸೆಗಣಿಯಲ್ಲಿ ಲಕ್ಷ್ಮಿ ಕೂತಿದ್ದಾಳೆ, ಅದಕ್ಕೋಸ್ಕರವೇ ಸೆಗಣಿ ಹಾಕಿ ಸಾರಿಸುವುದು. ಯಾಕಂದ್ರೆ ಮನೆಯಲ್ಲಿ ಲಕ್ಷ್ಮಿ ಸನ್ನಿಧಾನ ಬರಬೇಕು ಅಂತ. ನಮ್ಗಿವತ್ತು ಸೆಗಣಿ ಮುಟ್ಲಿಕ್ಕೂ ಅಸಹ್ಯ, ಅಂದ್ರೆ ಲಕ್ಷ್ಮಿ ಹತ್ತಿರ ಹೋಗ್ಲಿಕ್ಕೂ ನಮ್ಗೆ ಅಸಹ್ಯ ಇವತ್ತು. ಲಕ್ಷ್ಮಿಯೇ ಬೇಡ ನಮಗೆ, ಆ ರೀತಿಯಾಗಿದ್ದೇವೆ ನಾವು. ಇನ್ಯಾಕ್ರಿ ಲಕ್ಷ್ಮಿ ಅನುಗ್ರಹ ಆಗ್ಬೇಕು ನಮಗೆ? ಅದಕ್ಕೆ ಹೇಳುವಂತಹದ್ದು ಯಸ್ಯಾಂ ಹಿರಣ್ಯಂ ವಿಂದೇಯಂ ಗಾಂ ಅಶ್ವಂ. ಇನ್ನು ನಾನಾ ವಿಧವಾದ ವಾಹನಗಳು, ಅಷ್ಟು ಮಾತ್ರ ಅಲ್ಲ, ನನಗೆ ಈ ರಥ ಮುಂತಾದವುಗಳು, ಅಷ್ಟು ಮಾತ್ರ ಅಲ್ಲ, ಪುರುಷಾನ್, ಪುರುಷಾನ್ ಅಂದ್ರೆ ಬೇಕಾದಷ್ಟು ದಾಸು ದಾಸಿಯರು, ಇವರೆಲ್ಲ ನಾನು ಪಡೆಯುವಂತಾಗಬೇಕು. ಯಾರು? ನಿನ್ನ ಅನುಗ್ರಹದಿಂದ, ಲಕ್ಷ್ಮಿ ನಿನ್ನ ಅನುಗ್ರಹದಿಂದ.
ದನದ್ದೇ, ಮತ್ತೆ ಯಾವುದ್ರದ್ದು ಮಾಡ್ಲಿಕ್ಕಿಲ್ಲ, ಅದಕ್ಕಿನ್ನೇ ಸೇರಿಸ್ಲಿಕ್ಕಿಲ್ಲ.
ನೋಡಿ.
ದನದ್ದೇ 5 ದನದ್ದು, ದನದ 5 ಪದಾರ್ಥಗಳು ಸೇರ್ಪಡೆಯಾಗಲಿವೆ.
ಇದು ಸ್ಥಾನಮಾನದ ಲೆಕ್ಕದಲ್ಲಿ ದೇವತೆಗಳ ಚಿಂತನೆಯಲ್ಲಿ ಬಂದಾಗ ಒಂದು ದೊಡ್ಡ ಸಂಗತಿ. ಯಾಕೆಂದೊಂದು ಯಾರ್ಯಾರು ಎಲ್ಲೆಲ್ಲಿ ಕೂತಿದ್ದಾರೆ ಹೇಳುವಾಗ ಗೋಮೂತ್ರೇ ತು ಮಹಾಲಕ್ಷ್ಮೀ ಅಂತ ಹೇಳಿಬಿಡ್ತಾರೆ. ಗೋಮೂತ್ರದಲ್ಲಿ ಲಕ್ಷ್ಮೀ ಕೂತಿದ್ದಾಳೆ ಅಂತ ಮುಗಿತಾ ಇಲ್ಲ, ಇನ್ನೇನು ಮಾಡ್ಲಿಕ್ಕೆ ಆಗುದಿಲ್ಲ ನಮಗೆ. ಈಗ ನಾನು ಎಷ್ಟೋ ಸರ್ತಿ ಹೇಳಿದ್ರು ಗೋಮೂತ್ರ ಗೋಮಯ ಇದ್ರೆ ಎರಡರಲ್ಲಿ ಲಕ್ಷ್ಮಿ ಇದ್ದಾಳೆ ಅಂತ. ಯಾರಿಗೆ ಲಕ್ಷ್ಮಿ ಬೇಕು, ಶ್ರೀಮಂತಿಗೆ ಬೇಕು, ದುಡ್ಡು ಮನೆಯಲ್ಲಿ ಇರಬೇಕು ಅಂತವರು ಪ್ರತಿನಿತ್ಯ ಮನೆಯಲ್ಲಿ ಗೋಮಯವನ್ನು ತಂದಿಟ್ಟುಕೊಳ್ಳಿ. ಸುಲಭವಾದ ಟಿಪ್ಸ್. ಬೇರೆ ಬೇರೆ ಬೇಡದಿದ್ದ ಟಿಪ್ಸ್ಗಳನ್ನೆಲ್ಲ ನೀವು ತಗೊಳ್ತೀರಿ, ನೋಡ್ತೀರಿ. ಅಡಿಗೆ ಕೋಣೆಗೆ ಏನಾಗಬೇಕು, ವೆರಾಂಡಕ್ಕೆ ಏನು ಬರಬೇಕು, ಹಾಲಿನಲ್ಲಿ ಏನಿರಬೇಕು, ಬೆಡ್ರೂಮಿಗೆಲ್ಲ. ಇದೊಂದು ಸಣ್ಣ ಟಿಪ್ಸ್. ಏನಿದು ಕೇಳಿದ್ರೆ, ಪ್ರತಿಯೊಂದು ಕೋಣೆಯಲ್ಲಿ ಒಂದು ಸೆಗಣಿ ಮುದ್ದೆಯನ್ನು ಕಾಪಾಡಿಕೊಳ್ಳಿ, ಏನಾಗುವುದಿಲ್ಲ. ಬೇಕಾದ್ರೆ ಚೇಂಜ್ ಮಾಡಿ, ಎಲ್ಲಿಯಾದರೂ ವೆದರಿಗೆ ಹೆಚ್ಚು ಕಡಿಮೆ ಆಗುವುದಾದ್ರೆ ಚೇಂಜ್ ಮಾಡಿ, ಇಲ್ಲ ಒಣಗಿದ್ದಿಟ್ಕೊಳ್ಳಿ, ಏನಾಗುವುದಿಲ್ಲ. ಗ್ಯಾರಂಟಿ ಗ್ಯಾರಂಟಿ. ವರ್ಷಗಟ್ಟಲೆ ಒಣಗಿದ ಪೀಸನ್ನು ನೀವು ಇಟ್ಟುಕೊಂಡರೆ ಮನೆಯಲ್ಲಿ ಎಲ್ಲಿ ಬೇಕಾದರಲ್ಲಿ ಹಾಗೆ ಒಪ್ಪನಾಗಿಟ್ಟರು ತೊಂದರೆ ಇಲ್ಲ, ತೊಟ್ಟೆಯಲ್ಲಿ ಡಬ್ಬಿಯಲ್ಲಿ ಆಗಿ ತೊಂದರೆ ಇಲ್ಲ, ತಾಮ್ರದ ಕರಡಿಕೆ ಆಗ್ಬೋದು, ಒಂದು ತುಂಡಾಗ್ಬೋದು, ಇಟ್ಟುಕೊಂಡ್ರೆ ಹಾಳೆ ಆಗುವುದಿಲ್ಲ. ನಾನು ಇಟ್ಕೊಂಡಿದ್ದೆ, ನಾಳೆ ಆಗಲಿಲ್ಲ. ಹಾಗಾಗಿ ಲಕ್ಷ್ಮಿಯ ಕೃಪೆಗೆ ಅನುಕೂಲಕ್ಕೆ ಪಾತ್ರ ಆಗಬೇಕಾದ್ರೆ ಎಲ್ಲ ಕೋಣೆಗಳಲ್ಲಿಯೂ ಕೃಷ್ಣನಿಗೂ ಇಷ್ಟ ಆ ಸೊತ್ತಿನಲ್ಲಿ. ಇದನ್ನು ಅಂಗಳದಲ್ಲಿ ಗುಡಿಸಿ ಅದೆಷ್ಟು ಬಗೆಯಿಂದ ಬ್ಯಾಕ್ಟೀರಿಯಾಗಳನ್ನು, ರೋಗ ಅಣುಗಳನ್ನು ನಿರ್ಮೂಲನೆ ಮಾಡ್ತದೆ ಎಲ್ಲದೆಲ್ಲ ತೋರಿಸಿಕೊಟ್ಟಿದ್ದಾರೆ ಅವರು ಚಂದವಾಗಿ. ಅದನ್ನೆಲ್ಲ ನಾವು ಪಬ್ಲಿಷ್ ಜಾಸ್ತಿ ಮಾಡುವುದಿಲ್ಲ, ಪೇಪರ್ ಚೆನ್ನಾಗಿ ಮಾಡಿದ್ದಾರೆ ಅವರು. ಎಷ್ಟು ರಿಯಾಕ್ಷನ್ಸ್ಗಳು ತೋರ್ತದೆ, ಹೇಗಾಗ್ತದೆ ಎನ್ನುವುದನ್ನು ಪ್ರತ್ಯೇಕ ಮಾಡಿ ಪ್ರಾಯೋಗಿಕವಾಗಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಅಂಥ ಲೆಟರ್ಸ್ಗಳು ಬೇಕಾದಷ್ಟು ಪೇಪರ್ಸ್ಗಳು, ಜನರಲ್ಸ್ಗಳು ಬಂದಿವೆ. ಅದನ್ನು ಅದು ಮಾಡಲಿಕ್ಕೆ ಆಗುವುದಿಲ್ಲ, ಯಾಕೆಂದ್ರೆ ನಮಗೆ ಅಂಗಳವೇ ಇಲ್ಲ ಇಟ್ಟುಕೊಳ್ಳುವ. ಆದರೆ ಮನೆಯೊಳಗೆ ಇಟ್ಟುಕೊಳ್ಳಿಕ್ಕೆ ಹಿಂದೆಲ್ಲ ಊಟ ಆಸನ ಅದೆಲ್ಲ ಆದ ತಕ್ಷಣ ಗೋಮಯ ಹಾಕಿ ಹಚ್ಚಬೇಕು. ಈಗ ಗೋಮಯ ಅದು ಕೆಲವು ಕಡೆಯಲ್ಲಿ ಮಾರ್ಲಿಕ್ಕೆ ಬಂದಿದೆ, ಈಗ ತಗೊಳ್ತೀರಾ ಆದರೆ ಕೊಡ್ತೇವೆ ಅಂತ. ಆದ್ರೆ ಬೀದಿಯಲ್ಲಿದ್ದದಕ್ಕೆ ಮಾರಬೇಡಿ, ಮಾಡಬೇಡಿ. ಯಾಕೆಂದ್ರೆ ಕೆಲವೊಮ್ಮೆ ಅದು ಹಂದಿದ್ದು ಆಗಿರ್ತದೆ, ಬೇರೆದ್ದು ಆಗಿರ್ತದೆ, ಆಗಿದ್ದು ಉಂಟು ಮತ್ತೆ. ಹಾಗಾಗಿ ಏನೇನೋ ತಿಂದದ್ದೆಲ್ಲ ಆಗಬಾರ್ದು, ಹಸಿರುಲು ತಿಂದದ್ದೇ ಆಗಬೇಕು. ಎಷ್ಟೆಲ್ಲ ಏನೆಲ್ಲ ಸೇರಿಸ್ಲಿಕ್ಕೆ ಹೇಳ್ತೇವೆ.
ವೇದವ್ಯಾಸ ದೇವರು ಮಹಾಭಾರತದಲ್ಲಿ ಗೋವಿನ ಬಗ್ಗೆ ಹೇಳಿದ ಮಾತು, ಯಸ್ಯ ಗಾವಃ ಗೃಹೇ ಸಂತಿ, ಯಾರ ಮನೆಯಲ್ಲಿ ಆಕಳುಗಳು ಇರ್ತಾವೋ, ಯಸ್ಯ ಗೃಹೇ ಗಾವಃ ಸಂತಿ ತತ್ ಗೃಹಂ ಶ್ರೇಷ್ಠಂ ಉಚ್ಯತೆ. ಉತ್ತಮ ಮಟ್ಟದ ಮನೆ ಅಂತಂದ್ರೆ ಆಕಳು ಕಟ್ಟಿದಂತಹ ಮನೆ ಅಂತ. ನಮ್ಮಲ್ಲೊಂದು ಹಳ್ಳಿಗಳಲ್ಲಿ ಒಂದು ಚಾಲ್ತಿ ಇದೆ, ಅವ ಎಷ್ಟು ಆಕಳುಗಳನ್ನು ಕಟ್ಟಿದ್ದಾನೆ ಅಂತ ಅವನ ಶ್ರೀಮಂತಿಕೆ ಅಳೆಯುವಂತಹದ್ದು.
ಇನ್ನೊಂದು ಕ್ರಮ ಇದೆ. ಎಷ್ಟು ದೊಡ್ಡ ಮನೆ ಕಟ್ಟಿದ್ದಾನೆ ಅಂದ್ರೆ ಏಕಕಾಲದಲ್ಲಿ ಎಷ್ಟು ಎಲೆ ಹಾಕಬಹುದು ಅದನ್ನು ನೋಡಿಕೊಂಡು ಮನೆ ಎಷ್ಟು ದೊಡ್ಡದು ಅಂತ ಹೀಗೆ ತೀರ್ಮಾನ ಮಾಡುತ್ತಿದ್ರು. ಆದರೆ ಎಲ್ಲದಕ್ಕಿಂತ ಪ್ರಶಸ್ತವಾದ್ದು ಯಾವುದು ಅಂತಂದ್ರೆ, ಯಾವ ಮನೆಯಲ್ಲಿ ಆಕಳುಗಳನ್ನು ಕಟ್ಟಿರ್ತಾರೋ, ಗೋವುಗಳನ್ನು ಕಟ್ಟಿರ್ತಾರೋ, ಅದು ಕಟ್ಟದ ಮನೆ ಸ್ಮಶಾನ ಸದೃಶಂ ಗೃಹಂ ಅಂತ ವೇದವ್ಯಾಸದೇವರು ಹೇಳಿದ ಮಾತು. ಅಷ್ಟು ಗೋವಿಗೆ ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ. ಗೋವಿನ ಕಣ್ಣುಗಳಲ್ಲಿ ಸೂರ್ಯ ಚಂದ್ರರ ಚಿಂತನೆ ಮಾಡಬೇಕು ಅಂತಾರೆ. ಅಕಸ್ಮಾತ್ ನಮ್ಮ ಕಣ್ಣಿಗೋ ಕಿವಿಗೋ ಏನಾದರೂ ತೊಂದರೆ ಆಯಿತು ಅಂತಂದ್ರೆ ಆ ಕಿವಿಗಳು ಕಣ್ಣುಗಳು ಶಕ್ತಿಯನ್ನು ಕಳ್ಕೊಳ್ಳುವ ಪ್ರಸಂಗ ಬಂದಾಗ ಆಕಳಿನ ಕಣ್ಣುಗಳಲ್ಲಿ ಸೂರ್ಯನನ್ನು, ಕಿವಿಗಳಲ್ಲಿ ಚಂದ್ರನನ್ನು ಚಿಂತನೆ ಮಾಡಬೇಕು ಅಂತ ಹಿರಿಯರು ಹೇಳಿದ ಮಾತು. ನಮ್ಮ ಮಗುವಿಗೆ ಇನ್ನೂ ಸ್ಪಷ್ಟವಾಗಿ ಮಾತು ಬರುವುದಿಲ್ಲ ಅಂತ ಭಾವಿಸೋಣ. ಆವಾಗ ಜಿಹ್ವಾಯಾಂಚ ಸರಸ್ವತಿ, ಆಕಳಿನ ನಾಲಿಗೆಯಲ್ಲಿ ಸರಸ್ವತಿಯನ್ನು ಚಿಂತನೆ ಮಾಡಬೇಕು ಅಂತ ವ್ಯಾಸರು ಕೊಟ್ಟಿರತಕ್ಕಂತಹ ಕ್ರಮ. ಹೀಗೆ ಆಕಳಿನ ಒಂದೊಂದು ಅವಯವದಲ್ಲಿ ಒಂದೊಂದು ದೇವತೆಗಳು ಬಂದು ನೆಲೆಸಿದ್ರು. ಇನ್ನು ಮಹಾ ಹೆಣ್ಮಗಳು ಲಕ್ಷ್ಮಿ, ಅವಳು ಬರುವಾಗ ಸ್ವಲ್ಪ ತಡ ಆಯಿತು. ನನಗೆ ಅಲ್ಲಿ ಜಾಗ ಅಂತ ಬಂದು ಕೇಳಿದ್ರಂತೆ ದೇವತೆಗಳ ಹತ್ರ. ದೇವತೆಗಳೆಲ್ಲ ಆಕಳನ್ನು ಆಕ್ರಮಿಸಿಕೊಂಡಾಗಿದೆ. ಆವಾಗ ದೇವತೆಗಳು ಹೇಳ್ತಾರೆ ಅಂತೆ, ಬೇಕಿದ್ರೆ ಅಲ್ಲಿ ಸೆಗಣಿ ಉಂಟು ಕೂತ್ಕೋ, ಅದು ಆಗೋದಿಲ್ಲ, ಬೇರೆ ಜಾಗ ಇಲ್ಲ ಅಂತ ದೇವತೆಗಳು ಅಂದಾಗ ವೇದವ್ಯಾಸ ದೇವರಂತಾರೆ ತನ್ನ ಪತ್ನಿಯ ಬಗ್ಗೆ ವೇದವ್ಯಾಸ ದೇವರು, ವೇದವ್ಯಾಸ ದೇವರ ಪತ್ನಿ ಲಕ್ಷ್ಮಿ, ಅವಳ ಬಗ್ಗೆ ವೇದವ್ಯಾಸ ದೇವರೇ ಹೆಮ್ಮೆಯಿಂದ ಮಾತಂತಾರೆ. ಯಾವಾಗ ದೇವತೆಗಳು ಮಕ್ಕಳು, ಲಕ್ಷ್ಮಿಯ ಮಕ್ಕಳು ಅಮ್ಮನಿಗೆ ಸೆಗಣಿ ಎಂಬ ಜಾಗವನ್ನು ತೋರಿಸಿದ್ರೋ ಆವಾಗ ಅಮ್ಮ ಲಕ್ಷ್ಮಿ ಹೇಗೆ ಬಂದು ಕೂತಳು? ಬೇಸರದಲ್ಲಿ ಬಂದ್ರ? ಇಲ್ಲ. ಹೃಷ್ಟ ಪುಷ್ಟ ಮಹಾಲಕ್ಷ್ಮೀ ಗೋಮಯೇ ಸಂಸ್ಥಿತ ಅಂತಂದ್ರು. ದಷ್ಟಪುಷ್ಟಳಾಗಿ ಬಂದು ಆ ಗೋಮಯದಲ್ಲಿ ಬಂದು ಕೂತಳಂತೆ. ಅಷ್ಟು ಗೋಮಯಕ್ಕೆ ಪ್ರಾಶಸ್ತ್ಯ. ಅಂತಹ ಗೋಮಯ ಮನೆಯೊಳಗೆ ಬಂತು, ಲಕ್ಷ್ಮಿ ಮನೆಯೊಳಗೆ ಬಂದಳು ಅಂತ ಅರ್ಥ. ಯಾವ ಮನೆಯಲ್ಲಿ ಗೋಮಯ ಬರಲಿಲ್ಲ ಅಂದ್ರೆ ಲಕ್ಷ್ಮಿಯ ಆಸನ ಬರಲಿಲ್ಲ, ಲಕ್ಷ್ಮಿ ಬರಲಿಲ್ಲ, ಆ ಮನೆಗೆ ಅವಳ ಅಕ್ಕ ಬರ್ತಾಳೆ ಅಂತೆ.
ಲಕ್ಷ್ಮಿಯ ಅಕ್ಕ ಅಂತಂದ್ರೆ ದಾರಿದ್ರ್ಯಾಭಿಮಾನಿನಿ ಅಂತ ಅರ್ಥ. ಸಮುದ್ರ ಮಥನ ಮಾಡುವಾಗ ಮೊದಲು ಹುಟ್ಟಿದವಳು ದರಿದ್ರಾಭಿಮಾನಿನಿ ಅಲಕ್ಷ್ಮಿ, ಅವಳು ಬರ್ತಾಳೆ ಅಂತ. ಅವಳು ಬಂದ್ರೆ ಗಾದೆಯ ಮಾತು ಏನು ನಮಗೆಲ್ಲ ಗೊತ್ತು, ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತ ಗಾದೆ ಆವಾಗಿನಿಂದ ಬಂದದ್ದು. ಆದ್ರಿಂದ ಪ್ರತಿಯೊಬ್ಬರ ಮನೆಯಲ್ಲಿಯೂ ಕೂಡ ಸ್ವಲ್ಪ ಆದರೂ ನಾವು ಗೋಮಯವನ್ನು ಇಟ್ಟುಕೊಂಡು ಅದರಲ್ಲಿ ಲಕ್ಷ್ಮಿಗೆ ಸ್ಥಾನ ಒದಗಿಸಿಕೊಟ್ರೆ ಆ ಮನೆಯಲ್ಲಿ ತುಂಬಾ ಸಂಪತ್ತು ಅಂತ ಹಿರಿಯರು ಹೇಳಿದಂತಹ ಮಾತು. ಅಂತಹ ಆಕಳಿನ ಪೂಜೆ ಇವತ್ತು ತುಳಸಿ ಬುಡದಲ್ಲಿ ದೇವರು ನಾಡ್ದು ದ್ವಾದಶಿ ದಿವಸ ತುಳಸಿ ಬುಡದಲ್ಲಿ ಏಳ್ತಾನೆ. ಅದಕ್ಕೋಸ್ಕರ ನಾವು ತುಳಸಿ ಬುಡದಲ್ಲಿ ದೇವರಿಗೆ ಪೂಜೆ ಮಾಡಲಿಕ್ಕೆ ಆರಂಭ ಮಾಡಿದ್ದು. ಅವನನ್ನು ಎಬ್ಬಿಸಬೇಕು ಅಂತಾದ್ರೆ ಹೇಗೆ, ತಮಾಷೆಗೊಂದು ಮಾತಂತೇನೆ, ಕುಂಭಕರ್ಣನ ಎಬ್ಬಿಸಬೇಕು ಅಂತಾದ್ರೆ ಏನು ಮಾಡಿದೆವು? ಅವತ್ತಿನ ಮಂಡಿ ಒಂದಷ್ಟು ತಿಂಡಿಗಳಂತಂದು ಅವನ ಮುಂದೆ ರಾಶಿ ಹಾಕಿದೆವು, ಎದ್ದ. ಅದೇ ರೀತಿಯಲ್ಲಿ ದೇವರು ಏಳಬೇಕಾದ್ರೆ ಏನ್ ಮಾಡಬೇಕು? ದೇವರಿಗೆ ಪ್ರಿಯವಾದ ಆಕಳನ್ನು ತುಳಸಿ ಮುಂದೆ ಪೂಜೆ ಮಾಡಿಬಿಟ್ರೆ ಭಗವಂತ ಬೇಗ ಏಳ್ತಾನೆ ಅಂತೆ. ಆ ದೃಷ್ಟಿಯಲ್ಲಿ ನಾವೆಲ್ಲ ಸೇರಿಕೊಂಡು ಆಕಳಿನಲ್ಲಿ ಭಗವಂತನ ಆರಾಧನೆಯನ್ನು ಮಾಡಿದ್ದೇವೆ. ನೀವೆಲ್ಲ ಗೊತ್ತು, ನಿಮ್ಮ ಸಮಸ್ಯೆ ಏನು ಅಂತ ಗೊತ್ತು. ಈಗಿನ ನಮ್ಮ ಮನೆಗಳಲ್ಲಿ ನಮ್ಮನ್ನು ಕಟ್ಟಲಿಕ್ಕೆ ಜಾಗ ಇಲ್ಲ, ಇನ್ನು ಆಕಳನ್ನು ಕಟ್ಟುವುದು ಎಲ್ಲಿ ಬಂತು ಅಂತ ನೀವು ಕೇಳ್ತೀರಿ. ಹೌದು, ಅದಕ್ಕೋಸ್ಕರ ವೇದವ್ಯಾಸ ದೇವರಂದ್ರು ಗೋವನ್ನು ಸಾಕೋಣ ಅಂತಂದ್ರು. ಗೋ ಅಂತಂದ್ರೆ ನಾಲ್ಕು ಕಾಲಿನ ಆಕಳಿಗೆ ಹೆಸರಿದ್ದಂತೇನೆ ಆಚಾರ್ಯ ಮಧ್ವರ ಗ್ರಂಥಗಳಿಗೂ ಗೋ ಅಂತ ಹೆಸರು. ಇದನ್ನು ಕಟ್ಟಲಿಕ್ಕೆ ಆಗಿಲ್ಲ ಅಂದ್ರೆ ಮಧ್ವರ ಸರ್ವಮೂಲದ ಒಂದು ಪುಸ್ತಕವನ್ನಾದ್ರೂ ಮನೆಯಲ್ಲಿ ಇಟ್ಟುಕೊಳ್ಳೋಣ. ಆಕಳನ್ನು ಕಟ್ಟಿದಷ್ಟೇ ಪುಣ್ಯ ನಮಗೆ ಬರುತ್ತೆ. ನಮ್ಮ ಮನೆಯಲ್ಲಿ ಮನದಲ್ಲಿ ಸಮೃದ್ಧಿ ಉಂಟಾಗುತ್ತೆ. ಅಂತಹ ವಾತಾವರಣ ನಮ್ಮ ಭಾರತೀಯಗೆ ಬರಲಿ. ಭಾರತೀಯ ಪ್ರತಿಯೊಬ್ಬ ಹಿಂದುವಿಗೂ ಕೂಡ ಇಂತಹ ಒಂದು ಚಿಂತನೆ ಅನ್ನತಕ್ಕಂಥ ಒಂದು ಸಮೃದ್ಧಿ, ಗೋವಿನ ರಕ್ಷಣೆ, ಗೋಪಾಲಕೃಷ್ಣನ ರಕ್ಷಣೆ ಅನ್ನತಕ್ಕಂಥ ಒಂದು ಸಂಸ್ಕೃತಿ ಚಿಂತನೆ ನಮ್ಮ ಪ್ರತಿಯೊಬ್ಬ ಹಿಂದುವಿನ ಮನಕ್ಕೆ ಬರುವಲ್ಲಿ ಇಂತಹ ಗೋಪೂಜೆಗಳು ಸಾರ್ಥಕ ಆಗಲಿ ಅಂತ ಆಶಿಸಿ ಎರಡು ಮಾತನ್ನು ಸತ್ಯ ಕೃಷ್ಣ ಅರ್ಪಣ ಅಸ್ತು. ನಾರಾಯಣ.